ಬಂದಿದ್ದೀನಿ. ಯಾವ ಥರ ಗ್ಲೋ ಕಾಣಿಸ್ತಿದೆ ಅಂದರೆ, ನಾನು ಮುಂಚೆ ಫೇಸ್ಗೂ ಕೂಡ ಈಗ ಇದನ್ನು ಫೇಸ್ ಪ್ಯಾಕ್ ಹಚ್ಕೊಂಡ್ಮೇಲೆ ಫೇಸು ಯಾವ ರೀತಿ ಬ್ರೈಟಾಗಿ ಕಾಣಿಸಿ ಯೂಸ್ ಮಾಡಿ ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟು, ಸುಮ್ಮನೆ ಪಾರ್ಲರ್ಗೆ ಸಾವಿರಾರು ರೂಪಾಯಿ ಇಟ್ಟು ನಾವು ಅದೇ ಇದು ಕ್ರೀಮ್ ಹಚ್ಕೊಳ್ಳೋಕ್ಕಿಂತ ನಾವು ಮನೇಲೆ ಟ್ರೈ ಮಾಡಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Bhumika Arun YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಒಂದು ನಿಮಗೆ ತುಂಬಾ ಯೂಸ್ಫುಲ್ ಆಗುವಂಥ ವೀಡಿಯೋನ ತೊಗೊಂಬಂದಿದ್ದೀನಿ. ತುಂಬ ತುಂಬ ಯೂಸ್ಫುಲ್ ಆಗುತ್ತೆ. ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಈ ವಿಡಿಯೋನ ಒಂದು ಸ್ವಲ್ಪನಾದರೂ ನಿಮಗೆ ಯೂಸ್ ಆಗಿದ್ದರೆ ಆಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಅಲ್ಲೇ ಕಾಣ್ತಿರುವಂಥ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋ ಮಾಡೋಕ್ಕಿದ್ರೆ ಫಸ್ಟು ನಿಮಗೆ ಬರುತ್ತೆ, ಆ ವಿಡಿಯೋನ ನೀವೇ ನೋಡ್ಬೋದು. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ತುಂಬ ಜನಕ್ಕೆ ತುಂಬಾ ಪಿಂಪಲ್ಸ್ ಆಗಿರುತ್ತೆ, ಡಾರ್ಕ್ ಸರ್ಕಲ್ ಆಗಿರುತ್ತೆ, ಮತ್ತು ಬಿಸಿಲಲ್ಲೆಲ್ಲ ಓಡಾಡಿ ತುಂಬಾ ಸ್ಕಿನ್ನು ಒಂಥರ ಡ್ರೈ ಆದ ಥರ ಆಗಿರುತ್ತೆ, ಮತ್ತು ಸನ್ ಟ್ಯಾನ್ ಕೂಡ ಆಗಿರುತ್ತೆ, ಒಂಥರ ಬಿರುಕು ಬಿರುಕು ಬಿಟ್ಟೋರ ಥರ ಆಗಿರುತ್ತೆ. ಮತ್ತು ಬಂಗು ಅಂತೇಳ್ಬಿಟ್ಟು ಅಂತಾರಲ್ಲ, ಫೇಸ್ ಮೇಲೆ ಇಲ್ಲಿ ಮತ್ತು ಇಲ್ಲಿ ಆ ಥರ ಬಂದಿರುತ್ತೆ. ನನಗೂ ಸ್ವಲ್ಪ ಕಾಣಿಸ್ತಾ ಇದೆ. ಸೊ ಅದಕ್ಕೆ ನಾವು ಬಂಗು ಅಂತ ಹೇಳ್ಬಿಟ್ಟು ಕರಿತೀವಿ. ನೀವು ಏನಂತ ಹೇಳ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟಲ್ಲೇ ತಿಳಿಸಿ. ಸೊ ನಮ್ಮ ಕಡೆ ಹೀಗೆ ಹೇಳೋದು. ಸೊ ಇವಾಗ ಅದನ್ನು ಹೋಗ್ಸೋದಕ್ಕೆ ಏನು ಟ್ರೈ ಮಾಡಿದರೆ ಅದು ಹೋಗುತ್ತಪ್ಪ ಅಂತೇಳ್ಬಿಟ್ಟು ನಾನು ಅದ್ರ ಬಗ್ಗೆ ವೀಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ಏನು ಹೊರಗಡೆಯಿಂದ ನಾವು ಖರ್ಚು ಮಾಡಿ ಕ್ರೀಮೆಲ್ಲ ತಂದು ಹಚ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕ್ರೀಮೆಲ್ಲ ಹಚ್ಕೊಂಡು ನಿಮ್ಮ ಫೇಸ್ನ ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹೋಮ್ ರೆಮಿಡಿನ ಟ್ರೈ ಮಾಡಿ. ಹೋಮ್ ರೆಮಿಡಿಯಿಂದ ನಮ್ಮ ಫೇಸು ಕೂಡ ಏನೂ ಆಗೋದಿಲ್ಲ ಯಾವುದೇ. ಮತ್ತು ಆ ಕ್ರೀಮ್ ಹಚ್ಕೊಂಡ್ಮೇಲೆ ಎಲ್ಲ ಪಿಂಪಲ್ಸ್ ಎಲ್ಲ ಎದ್ದು ಮತ್ತು ಎಲ್ಲ ಫೇಸ್ ಎಲ್ಲ ಕೆಟ್ಟು ಹೋಗ್ಬಿಡುತ್ತೆ. ಸೊ ಹೋಮ್ ರೆಮಿಡಿನ ಯೂಸ್ ಮಾಡೋದ್ರಿಂದ ನಮಗೂ ಕೂಡ ತುಂಬಾ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂತ.
ನೋಡಿ, ಮೊದಲಿಗೆ ನಾನು ಒಂದು 4 ಸ್ಪೂನಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಚಿಕ್ಕ ಸ್ಪೂನಲ್ಲಿ 4 ಸ್ಪೂನನ್ನು ತೊಗೊಂಡಿದ್ದೀನಿ.
ನೋಡಿ, ಮೊದಲಿಗಾಗಿ ನಾನು ಹಾಲನ್ನು ತೊಗೊಂಡಿದ್ದೀನಿ. ಹಾಲು ಯಾರ ಮನೇಲಿ ಇರಲ್ಲ ಹೇಳಿ? ಎಲ್ಲರ ಮನೆಯಲ್ಲಿ ಹಾಲಿರುತ್ತೆ. ಎಲ್ಲರೂ ಕಾಫಿ ಟೀ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಕರೆಸಿರ್ತಾರೆ. ಒಂದು 3-4 ಸ್ಪೂನಷ್ಟು ನೀವೇ ಎತ್ತಿಟ್ಕೊಂಡ್ರೆ ಸಾಕು ನಮ್ಮ ಫೇಸ್ಗೋಸ್ಕರ. ಇಷ್ಟು ಮಾಡಿಲ್ಲ ಅಂದರೆ ಹೇಗೆ? 100 ರೂಪಾಯಿ ಮತ್ತು 200 ರೂಪಾಯಿ ಕೊಟ್ಟು ನಾವು ಕ್ರೀಮ್ನ ತೊಗೊಂಬಂದು ಹಚ್ಕೊಳ್ಳೋಕ್ಕಿಂತ ನಾವು ಮನೇಲೇ ಹೋಮ್ ರೆಮಿಡಿನ ಮಾಡಿ ಹಚ್ಕೊಳ್ಳೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ನೋಡಿ, ಒಂದು ಕಾಟನ್ನಿಂದ ನಾನು ಹಾಲಲ್ಲಿ ಎದ್ದುಕೊಂಡು ನಮ್ಮ ಫೇಸ್ಗೆ ಇದನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ನೀವು ಇದನ್ನು ಅಪ್ಲೈ ಮಾಡೋ ಟೈಮಲ್ಲಿ ನಿಮ್ಮ ಫೇಸಲ್ಲಿ ಏನು ಕ್ರೀಮ್ ಇರಬಾರ್ದು. ಚೆನ್ನಾಗಿ ಫೇಸ್ ವಾಶ್ ಮಾಡ್ಕೊಂಬಂದು, ಅಂದರೆ ಫೇಸ್ನ ಚೆನ್ನಾಗಿ ತೊಳ್ಕೊಂಬಂದ್ಬಿಟ್ಟು ಹಚ್ಕೊಳ್ಳಿ. ನೋಡಿ, ಹಾಲನ್ನು ಮೊದಲಿಗೆ ನಾವು ಸ್ಕಿನ್ನಿಗೆ ಹಚ್ಚೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂಥ ಓಪನ್ ಪೋರ್ಸ್ನ ಓಪನ್ ಮಾಡುತ್ತೆ ಮತ್ತು ತುಂಬಾ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಮ್ಮ ಸ್ಕಿನ್ನು ಬ್ರೈಟಾಗಿ ಕಾಣಿಸೋದಕ್ಕೆ ಇದು ಮಿಲ್ಕು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಬೆಳಗ್ಗೆ ಹೊತ್ತು ಕೂಡ ಹಚ್ಕೋಬೋದು, ಸಾಯಂಕಾಲ ಟೈಮಲ್ಲೂ ಕೂಡ ಹಚ್ಕೋಬೋದು. ನೀವು ನೈಟ್ ಟೈಮ್ ಹಚ್ಕೋತೀವಿ ಅಂದ್ರೂ ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಇದು. ನೋಡಿ, ಈ ರೀತಿ ಚೆನ್ನಾಗಿ ಒಂದು 15 ಮಿನಿಟ್ಸ್ ಇದನ್ನು ಮಸಾಜ್ ಮಾಡ್ಕೋಬೇಕು. ಈ ರೀತಿ ಡಾರ್ಕ್ ಸರ್ಕಲ್ ಆಗಿರುತ್ತಲ್ಲ, ಅಲ್ಲಿ ಚೆನ್ನಾಗಿ ಮಿಲ್ಕ್ನ ಈ ಥರ ಮಸಾಜ್ನ ಕೊಟ್ಕೋಬೇಕು. ಈ ರೀತಿ ಕೊಟ್ಕೊಳ್ಳೋದಕ್ಕೆ ಹೋಗಬೇಡಿ. ಕಾಟನಿಂದ ಈ ಥರ ಆಪೋಸಿಟ್ ಪೊಸಿಷನಲ್ಲಿ ಇಟ್ಕೊಂಡು ನೀವು ಕೊಡಿ, ಕೆಳಗಡೆ ಬೀಳೋ ಚಾನ್ಸಸ್ ಇರುತ್ತೆ. ಸೊ ಏನೂ ಆಗೋದಿಲ್ಲ. ನೋಡಿ, ಈ ರೀತಿ ಎಲ್ಲನೂ ಅಪ್ಲೈ ಮಾಡಿದ ನಂತರ ನೀವು ಕೈಯಿಂದ ಈ ರೀತಿ ಒಂದು 15 ಮಿನಿಟ್ಸ್ ಮಸಾಜ್ ಮಾಡ್ಕೊಳ್ಳಿ. ಮಿಲ್ಕನ್ನು ಯಾವುದೇ ರೀತಿ ಕಾಯಿಸ್ಕೊಂಡು ತೊಗೊಳಕ್ಕೆ ಹೋಗಬೇಡಿ. ನೀವು ಹಾಗೇ ರಾ ಮಿಲ್ಕ್ನೇ ತೊಗೊಳ್ಳಿ, ಕಾಯಿಸಿರೋ ಅಂಥ ಹಾಲನ್ನು ತೊಗೊಳಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ಒಂದು 15 ಮಿನಿಟ್ಸ್ ಬಿಟ್ಟು ನೋಡ್ಬೋದು, ಈ ರೀತಿ ಕಾಣಿಸುತ್ತೆ. ನೋಡಿ, ಹಚ್ಚಿದ ಮೇಲೆ ಒಂದು 15 ಮಿನಿಟ್ಸು ಮಸಾಜ್ ಮಾಡಿ ಒಂದು ಹಚ್ಕೊಂಡಿರ್ತೀವಲ್ವ, ಒಂದು 10 ಮಿನಿಟ್ಸು ಹಾಗೆ ಬಿಡಬೇಕು. ಆ ನಂತರ ಒಂದು ಬಟ್ಟೆ ಸಹಾಯದಿಂದ ಇದನ್ನು ಕ್ಲೀನಾಗಿ ಒರೆಸ್ಕೋಬೇಕು. ಇಲ್ಲಾಂದರೆ ನೀವು ತೊಳ್ಕೊಂಡು ಬಂದ್ರೂ ಚೆನ್ನಾಗಿರುತ್ತೆ. ಫೇಸ್ನ ನೀಟಾಗಿ ತೊಳ್ಕೊಂಡು ಬಿಡಬೇಕು. ನೋಡ್ಬೋದು, ನನ್ನ ಫೇಸಲ್ಲಿ ಇಲ್ಲಿ ಡಾರ್ಕ್ ಆಗಿ ಕಾಣಿಸ್ತಾ ಇದೆ. ಸೊ ಇದನ್ನು ಟ್ರೈ ಮಾಡ್ಕೊತ ಬಂದಾಗೆಲ್ಲ ಈ ಫೇಸ್ ಪ್ಯಾಕ್ನ ನಾನು ಟ್ರೈ ಮಾಡ್ತಾ ಮಾಡ್ತಾ ಇದು ಸ್ವಲ್ಪ ಸ್ವಲ್ಪನೇ ಹೋಗ್ತಾ ಇದೆ ನನಗೆ. ಸೊ ನೀವು ಟ್ರೈ ಮಾಡಿ, ಜಾಸ್ತಿ ಇತ್ತಂದರೆ ಟ್ರೈ ಮಾಡಿದ ತಕ್ಷಣ ಹೋಗೋದಿಲ್ಲ. ಸೊ ಒಂದು ವಾರದಲ್ಲಿ 2 ಟೈಮ್ ಅಥವಾ 3 ಟೈಮ್ನ ಇದನ್ನು ಟ್ರೈ ಮಾಡ್ತಾಯಿರಿ. ಹಾಗೆ ಒಂದು ತಿಂಗಳಲ್ಲಿ ಅಥವಾ 2 ತಿಂಗಳಲ್ಲಿ ಕಂಪ್ಲೀಟಾಗಿ ನಿಮ್ಮ ಫೇಸಿಂದ ಈ ಎಲ್ಲ ಕಲೆಗಳೆಲ್ಲ ಹೋಗುತ್ತೆ. ನೋಡಿ, ನಾನಿವಾಗ ಒಂದು 10 ಮಿನಿಟ್ಸ್ ಆಗಿದೆ ಇದನ್ನು ಹಚ್ಕೊಂಡು ಕ್ಲೀನಾಗಿ ಇದನ್ನು ತೊಳ್ಕೊಂಡ್ಬಿಟ್ಟು ಬರ್ತೀನಿ. ನೋಡಿ, ಇವಾಗ ನಾನು ಕ್ಲೀನಾಗಿ ಇದನ್ನು ತೊಳ್ಕೊಂಡ್ಬಿಟ್ಟು ಬಂದಿದ್ದೀನಿ. ನಿಮಗೇನೆ ತೊಳ್ಕೊಳ್ಳೋ ಟೈಮಲ್ಲೇ ಅನಿಸುತ್ತೆ ನಮ್ಮ ಫೇಸ್ ಎಷ್ಟು ಸ್ಮೂತಾಗಿ ಶೈನಿಂಗಾಗಿ ಕಾಣಿಸುತ್ತೆ ಅಂತೇಳ್ಬಿಟ್ಟು ನಿಮಗೆ ಒಂದೇ ರಿಸಲ್ಟಲ್ಲಿ ಗೊತ್ತಾಗುತ್ತೆ. ನೋಡ್ಬೋದು, ಇವಾಗ ತೊಳ್ಕೊಂಡ್ಬಿಟ್ಟು ಬಂದಿದ್ದೀನಿ. ಒಂದು ಬಟ್ಟೆ ತೊಗೊಂಡ್ಬಿಟ್ಟು ಎಲ್ಲನೂ ಕ್ಲೀನಾಗಿ ನಿಮ್ಮ ಫೇಸ್ನ ನೀರೆಲ್ಲರನ್ನು ಒರೆಸ್ಕೋಬೇಕು.
ನೋಡಿ, ಏನು ನೀರಿಲ್ಲ. ಈ ರೀತಿ ಎಲ್ಲ ಕ್ಲೀನಾಗಿ ಒರೆಸ್ಕೋಬೇಕು. ನೋಡ್ಬೋದು ಎಷ್ಟು ಚೆನ್ನಾಗಿ ಶೈನಿಂಗಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ನಿಮಗೇನೆ ಅನಿಸುತ್ತೆ ಒಂದು ಸಾರಿ ಟ್ರೈ ಮಾಡಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ಬನ್ನಿ ಇವಾಗ ನೆಕ್ಸ್ಟ್ ಸ್ಟೆಪ್ ಏನು ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ.
ತೊಗೊಂಡಿರೋ ಹಾಲಲ್ಲಿ ಇಷ್ಟು ಹಾಲು ಇನ್ನೂ ಮಿಕ್ಕಿದಾವೆ. ನೀವು ಬೇಕಿದ್ದರೆ ಹಾಲು ಇನ್ನೂ ಸ್ವಲ್ಪ ಬೇಕಿತ್ತಂದರೆ ಈ ಸ್ಪೂನಲ್ಲಿ ಇನ್ನೊಂದು 2 ಸ್ಪೂನಷ್ಟು ಹಾಲನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ನಾನು ಮುಂಚೆ ತೊಗೊಂಡಿರೋ ಹಾಲಲ್ಲಿ ಇಷ್ಟು ಹಾಲು ಮಿಕ್ಕಿದ್ದಾವೆ, ಇವಾಗ ಉಳಿದಿದ್ದಾವೆ. ಅದಕ್ಕೇ ಇವಾಗ ನಾನು ಇನ್ನೊಂದಿಷ್ಟು ಪದಾರ್ಥಗಳನ್ನು ಇದಕ್ಕೆ ಸೇರಿಸ್ತೀನಿ. ಅಕ್ಕಿ ಹಿಟ್ಟು ನಮ್ಮ ಫೇಸ್ಗಂತೂ ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, 1 ಸ್ಪೂನ್ 1.5 ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ಮತ್ತು ಇದಕ್ಕೆ 1 ಸ್ಪೂನಷ್ಟು ಗಂಧದ ಪುಡಿ, 1 ಸ್ಪೂನಷ್ಟು ಗಂಧದ ಪುಡಿನ ಹಾಕ್ಕೊಂಡಿದ್ದೀನಿ ಈ ಸ್ಪೂನಲ್ಲಿ. ನೀವು ಬೇಕಿತ್ತಂದರೆ ಗಂಧದ ಪುಡಿ ಇಲ್ಲ ಅಂದರೆ ನೀವು ಅದನ್ನು ಸ್ಕಿಪ್ ಮಾಡ್ಕೋಬೋದು. ಗಂಧ ಇಲ್ಲಾಂದರೆ ಅರ್ಧ ಸ್ಪೂನಷ್ಟು ಇದಕ್ಕೆ ಅರ್ಶಿಣದ ಪುಡಿನ ಸೇರಿಸ್ಕೊಂಡು ಹಚ್ಕೊಳ್ಳಿ. ಗಂಧದ ಪುಡಿ ಇರಲಿಲ್ಲ ಅಂದರೆ, ಗಂಧದ ಪುಡಿ ಇತ್ತು ಅಂದರೆ ಗಂಧದ ಪುಡಿನ ಹಾಕ್ಕೊಂಡು ಹಚ್ಕೊಂಡ್ರೆ ತುಂಬ ಒಳ್ಳೆಯದು ಅಂತಲೂ ಹೇಳ್ಬೋದು ನಾನು. ನೆಕ್ಸ್ಟ್ ಬಂದು ಒಂದು 1/4 ಸ್ಪೂನಷ್ಟು ಜೇನುತುಪ್ಪ, ಅಂದರೆ ಹನಿ ತುಂಬಾ ನಮ್ಮ ಫೇಸ್ಗೆ ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಹನಿ ಬಳಸೋದ್ರಿಂದ ನಮ್ಮ ಫೇಸಲ್ಲಿರುವಂಥ ಚಿಕ್ಕ ಚಿಕ್ಕ ಕೂದಲುಗಳು ಎಲ್ಲ ರಿಮೂವ್ ಆಗುತ್ತೆ. ಸೊ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೀವು ಬೇಕಿದ್ರೆ ಎಕ್ಸ್ಟ್ರಾ ಒಂದು ಸ್ವಲ್ಪ ಹಾಲನ್ನು ಸೇರಿಸ್ಕೊಳ್ಳಿ ಇದಕ್ಕೆ. ನಾನು ಒಂದು ಸ್ವಲ್ಪ ಈಗ ಹಾಲನ್ನು ಇದಕ್ಕೆ ಹಾಕೋತೀನಿ. ಒಂಥರ ಪೇಸ್ಟ್ ರೀತಿಯಲ್ಲಿ ಇದನ್ನು ಮಾಡ್ಕೋಬೇಕು ನಾವು. ನೋಡಿ, ಇಷ್ಟು ನೀಟಾಗಿ ಪೇಸ್ಟ್ನ ಮಾಡಿಕೊಂಡ್ರೆ ಸಾಕು. ನೋಡಿ, ಇಷ್ಟೇ ಸಾಕಾಗುತ್ತೆ ಫೇಸ್ಗೆ, ಜಾಸ್ತಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿ, ಇದಕ್ಕೆ ನಾನು ಹಾಲು, ಅಕ್ಕಿ ಹಿಟ್ಟು, ಜೇನುತುಪ್ಪ ಮತ್ತು ಗಂಧದ ಪುಡಿನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೀವು ಗಂಧದ ಪುಡಿ ಇಲ್ಲ ಅಂದರೆ ನೀವು ಅರಿಶಿನನೂ ಕೂಡ ಇದಕ್ಕೆ ಸೇರಿಸ್ಕೋಬೋದು.
ಇವಾಗ ಇದನ್ನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಣ ಬನ್ನಿ. ನೋಡ್ಬೋದು, ಈ ರೀತಿ ಒಂದು ಸ್ವಲ್ಪ ತಿಕ್ಕಾಗಿದ್ದರೆ ನಮ್ಮ ಫೇಸ್ ಕೂಡ ತುಂಬ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಒಂದು ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಚೆನ್ನಾಗಿರೋದಿಲ್ಲ. ಈ ರೀತಿಯೇ ಗಟ್ಟಿಯಾಗಿ ಮಾಡ್ಕೋಬೇಕು ಈ ಫೇಸ್ ಪ್ಯಾಕ್ನ. ನೋಡಿ, ಈ ರೀತಿ ಎಲ್ಲ ಕಡೆಯೂ ಇದನ್ನು ನೀಟಾಗಿ ಹಚ್ಕೊಳ್ಳಿ. ಏನು ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ, ಇದು ಹೋಮ್ ರೆಮಿಡಿ ಆಗಿರೋದ್ರಿಂದ. ಅಕ್ಕಿ ಹಿಟ್ಟಿಂದ ನಮ್ಮ ಫೇಸಲ್ಲಿರುವಂಥ ಸನ್ ಟ್ಯಾನ್ ಎಲ್ಲನೂ ಹೋಗುತ್ತೆ. ಬಿಸಿಲಲ್ಲೆಲ್ಲನೂ ತುಂಬಾ ಕಪ್ಪಾಗಿಬಿಟ್ಟಿರುತ್ತಲ್ವ, ಸೊ ಅದೆಲ್ಲನೂ ಕಡಿಮೆ ಆಕೋತಾ ಬರುತ್ತೆ ಇದನ್ನು ಟ್ರೈ ಮಾಡೋದ್ರಿಂದ. ನೋಡಿ, ಹಚ್ತಾ ಹಚ್ತಾ ಈ ರೀತಿ ಮಸಾಜ್ ಮಾಡ್ಕೋತಾನೆ ಹಚ್ಕೊಳ್ಳಿ.
ಅಷ್ಟೆಲ್ಲ ದುಡ್ಡು ಕೊಟ್ಟು ಪಾರ್ಲರ್ಗೆ ಹೋಗಿ ಆ ಕ್ರೀಮ್ ಈ ಕ್ರೀಮ್ ಹಚ್ಕೊಂಡು ನಮ್ಮ ಸ್ಕಿನ್ನ ಬ್ರೈಟಾಗಿ ಮಾಡ್ಕೊಳ್ಳೋಕ್ಕಿಂತ ಮನೇಲಿರುವಂಥ ಹೋಮ್ ರೆಮಿಡಿನ ನಾವು ಟ್ರೈ ಮಾಡೋದ್ರಿಂದ ನಮ್ಮ ಸ್ಕಿನ್ನು ಕೂಡ ಏನಾಗೋದಿಲ್ಲ, ನಮ್ಮ ದುಡ್ಡು ಕೂಡ ಸೇವ್ ಮಾಡ್ಬೋದು. ನೋಡಿ, ನಾನು ನೆಕ್ಕಿಗೆ ಕೂಡ ಅಪ್ಲೈ ಮಾಡ್ಕೋತಾ ಇದ್ದೀನಿ ಇದನ್ನು.
ಕುತ್ತಿಗೆ ಸುತ್ತಲೂ ತುಂಬಾ ಕಪ್ಪಾಗಿರುವಂಥ ಕಲೆಗಳು ಕೂಡ ರಿಮೂವ್ ಆಗುತ್ತೆ ಇದನ್ನು ಕುತ್ತಿಗೆಗೆ ಹಚ್ಚೋದ್ರಿಂದ. ಸೊ ಇವಾಗ ಎಲ್ಲನೂ ಕಂಪ್ಲೀಟಾಗಿ ಹಚ್ಕೋತಾ ಇದ್ದೀನಿ ನಾನು. ಫೇಸ್ಗೆ ಅಷ್ಟೇ ಅಪ್ಲೈ ಮಾಡಿಬಿಟ್ಟು ಬಿಡೋದಕ್ಕೆ ಹೋಗಬೇಡಿ, ಯಾಕಂದರೆ ಫೇಸ್ ಒಂದು ಕಲರು, ಕುತ್ತಿಗೆ ಒಂದು ಕಲರು ಆ ರೀತಿ ಆಗುತ್ತೆ. ಸೊ ಅದಕ್ಕೂ ಕೂಡ
ಎಲ್ಲನೂ ಕಂಪ್ಲೀಟಾಗಿ ನಮ್ಮ ಫೇಸ್ಗೆ ಅಪ್ಲೈ ಮಾಡಿದ ನಂತರ ಚೆನ್ನಾಗಿ ಒಂದು 10 ಮಿನಿಟ್ಸ್ ಇದನ್ನ ಮಸಾಜ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಸ್ಕಿನ್ನು ಇದು ಗ್ಲೋ ಮಾಡೋದಕ್ಕೆ ಮಸಾಜ್ ಮಾತ್ರ ತುಂಬಾ ಇಂಪಾರ್ಟೆಂಟು. ನೋಡಿ, ಇದನ್ನ ಈ ಫೇಸ್ ಪ್ಯಾಕ್ನ ನೀವು ಫೇಸ್ಗೆ ಅಷ್ಟೇ ಅಪ್ಲೈ ಮಾಡಬೇಕಾ ಅಂತ ಕೇಳೋದಾದರೆ ಫೇಸ್ಗೆ, ಕೈಗೆ ಮತ್ತು ಕಾಲಿಗೆ, ನೆಕ್ಕಿಗೆ ಎಲ್ಲಾದ್ರೂ ಅಪ್ಲೈ ಮಾಡ್ಬೋದು. ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಇದು ನಿಮ್ಮ.
ಪೂರ್ತಿಯಾಗಿ ಒಣಗಿದ ಮೇಲೆ ತಣ್ಣೀರಲ್ಲಿ ಇದನ್ನು ವಾಶ್ ಮಾಡಿಕೊಂಡು ಬಂದಿದ್ದೀನಿ. ನೋಡ್ಬೋದು ಯಾವ ಥರ ಗ್ಲೋ ಕಾಣಿಸ್ತಾ ಇದೆ ಅಂತೇಳ್ಬಿಟ್ಟು ಇದನ್ನು ನೀಟಾಗಿ ಒರೆಸ್ಕೋತಾ ಇದ್ದೀನಿ.
ನೋಡಿ, ನೀಟಾಗಿ ಫೇಸೆಲ್ಲನೂ ಒರೆಸ್ಕೊಂಡ್ಬಿಟ್ಟು ಬಂದಿದ್ದೀನಿ. ಯಾವ ಥರ ಗ್ಲೋ ಕಾಣಿಸ್ತಿದೆ ಅಂದರೆ ನಾನು ಮುಂಚೆ ಫೇಸ್ಗೂ ಕೂಡ ಈಗ ಇದನ್ನು ಫೇಸ್ ಪ್ಯಾಕ್ ಹಚ್ಕೊಂಡ್ಮೇಲೆ ಫೇಸು ಯಾವ ರೀತಿ ಬ್ರೈಟಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ನಿಮಗೆ ವ್ಯತ್ಯಾಸ ಗೊತ್ತಾಗ್ತಾ ಇರುತ್ತೆ. ಸೊ ಇದನ್ನು ವಾರದಲ್ಲಿ ನೀವು ಒಂದು 3 ಟೈಮ್ ಆದರೂ ಯೂಸ್ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸುಮ್ಮನೆ ಪಾರ್ಲರ್ಗೆ ಸಾವಿರಾರು ರೂಪಾಯಿ ಇಟ್ಟು ನಾವು ಅದೇ ಇದು ಕ್ರೀಮ್ ಹಚ್ಕೊಳ್ಳೋಕ್ಕಿಂತ ನಾವು ಮನೇಲೇ ಟ್ರೈ ಮಾಡೋದ್ರಿಂದ ದುಡ್ಡು ಕೂಡ ಸೇವ್ ಆಗುತ್ತೆ, ಮತ್ತು ನಮಗೋಸ್ಕರ ನಾವು ಒಂದು ಸ್ವಲ್ಪ ಟೈಮ್ ಕೂಡ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ. ಇದೇನು ಭಾಳ ಟೈಮ್ ಹಿಡಿಯೋದಿಲ್ಲ, ಒಂದು 10 ಮಿನಿಟ್ಸಲ್ಲಿ ಹಚ್ಕೋಬೋದು. ಏನು ಇದು ಎಲ್ಲ ಡ್ರೈ ಆಗೋದಕ್ಕೆ ಒಂದು ಸ್ವಲ್ಪ ಹೊತ್ತು ಬಿಡಬೇಕು ಅಷ್ಟೇ. ನೋಡ್ಬೋದು ಎಷ್ಟು ಬ್ರೈಟಾಗಿ ಕಾಣಿಸ್ತಿದೆ ನನ್ನ ಫೇಸು ಅಂತ ಹೇಳ್ಬಿಟ್ಟು. ಈ ಟಿಪ್ಸ್ ನಿಮಗೆ ಯೂಸ್ ಆಗಿದ್ದರೆ ನನಗೆ ಯೂಸ್ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ.
ವಿಡಿಯೋ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.